ಪ್ರೀತಿಯ ಸ್ನೇಹಿತರೆ, ರುಚಿಕರವಾದಂಥ ಆರೋಗ್ಯಕರವಾದಂಥ ಬೆಳಗಿನ ಫಲಹಾರ ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಎಲ್ಲೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಹಾಗೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಹೆಚ್ಚಿನ ಪ್ರೋತ್ಸಾಹ ಬೆಂಬಲವನ್ನು ನನಗೆ ಕೊಡಬೇಕು ಅಂತ ಕೇಳ್ಕೊತೀನಿ. ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನು ನೋಡಿ ಇಲ್ಲಿ ರವೆ, ಉಪ್ಪಿಟ್ಟು ರವೆ ಇಟ್ಕೊಂಡಿದ್ದೀನಿ. ಉಪ್ಪಿಟ್ಟು ರವೆಗೆ ಒಂದು ಸ್ಪೂನ್ದ್ರ ಎರಡು ಸ್ಪೂನ್ ಸಾರಿ ಎರಡು ಸ್ಪೂನು ತುಪ್ಪ, ನಂದಿನಿ ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಏನು ನೀವು ಪ್ರತಿ ಸರಿನೂ ತುಪ್ಪ ಮತ್ತು ಜೀರಿಗೆ ಹಾಕ್ತಿರಲ್ಲ ಉರಿಬೇಕಾದ್ರೆ ಅಂತ ಕೆಲವರಿಗೆ ಕೊ ಪ್ರಶ್ನೆ ಬರ್ಬೋದು. ಏನಕ್ಕೆ ಅಂದರೆ ತುಪ್ಪ ಉಪ್ಪಿಟ್ಟನ್ನ ರುಚಿ ಹೆಚ್ಚಿಸುತ್ತೆ. ಯಾಕೆಂದರೆ ನಾವು ಹುರಿಬೇಕಾದ್ರೆ ರವೆಯ ಕಣಕಣದಲ್ಲೂ ಈ ತುಪ್ಪದ ಅಂಶ ಹೋಗಿ ಸೇರಿಕೊಳ್ಳುತ್ತೆ. ಇನ್ನು ಜೀರಿಗೆ ಯಾಕಪ್ಪ ಹಾಕ್ತೀವಿ ಅಂತಂದರೆ, ಕೆಲವರಿಗೆ ಉಪ್ಪಿಟ್ಟು ತಿಂದರೆ ಅಜೀರ್ಣ ಆಗುತ್ತೆ, ಅರ್ಗೋದೇ ಇಲ್ಲ, ಹುಳಿ ಹುಳಿ ತೇಗ್ ಬರುತ್ತೆ, ಗ್ಯಾಸ್ಟ್ರಿಕ್ ಹೆಚ್ಚಾಗುತ್ತೆ, ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತೆ. ಈ ರೀತಿ ಇರೋರಿಗೆ ಈ ರೀತಿಯಾಗಿ ನಾವು ಜೀರಿಗೆ ಹಾಕಿ ರವೆ ಜೊತೆ ಫ್ರೈ ಮಾಡಿ ಹಾಕೋದ್ರಿಂದ ಅವರಿಗೆ ಜೀರ್ಣಾಂಶ ಚೆನ್ನಾಗಾಗುತ್ತೆ, ಹೊಟ್ಟೆ ಉಬ್ಬರಿಸ್ಕೊಳ್ಳಲ್ಲ, ಗ್ಯಾಸ್ಟ್ರಿಕ್ ಹೆಚ್ಚಾಗಲ್ಲ. ಒಂದು ಉದ್ದೇಶದಿಂದ ನಾವು ಈ ರೀತಿ ಜೀರಿಗೆಯನ್ನು ಹಾಕ್ಕೊಂಡು ಹುರಿತೀವಿ. ನಾನು ಈ ಗ್ಲಾಸ್ನ ಅಳತೆಯಲ್ಲಿ ಎರಡೂವರೆ ಗ್ಲಾಸ್ ಉಪ್ಪಿಟ್ಟು ರವೆಯನ್ನು ತೊಗೊಂಡಿದ್ದೀನಿ. ಈಗ ಹದವಾಗಿ ಇದನ್ನು ಹುರ್ಕೊಂಡು ಬರ್ತೀನಿ, ನಂತರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಈ ರೀತಿ ನಾವು ಹುರ್ಕೊಂಡಿದ್ದೀವಿ, ಎಲ್ಲೂ ಅಡಿ ಹತ್ತಿಸದೆ ಈ ರೀತಿ ಉಟ್ಕೊಂಡಿದ್ದೀವಿ. ನೋಡಿ ಘಮ್ ಅಂತ ಇದೆ. ಈಗ ಈ ಪಕ್ಕಕ್ಕೆ ತೆಗೆದಿಟ್ಕೊಂಡಿದ್ದೀನಿ, ಇದು ತಣ್ಣಗಾಗಲಿ. ನೋಡಿ ಸ್ನೇಹಿತರೆ, ಈ ಉಪ್ಪಿಟ್ಟಿಗೆ ಆ್ಯಕ್ಚುಲಿ ಸಣ್ಣ ಈರುಳ್ಳಿ ಹಾಕಬೇಕು. ನಾನು ಇದೇ ಅಂದ್ಕೊಂಡು ಮರ್ತೋದೆ, ತರಕ್ಕೆ ಹೋಗಲಿಲ್ಲ. ಇರೋ ಈರುಳ್ಳಿನಲ್ಲೇ ಸಣ್ಣದ ಈರುಳ್ಳಿಗಳನ್ನ ಹೆತ್ಕೊಂಡು ಹಿಂಗೆ ದಪ್ಪ ದಪ್ಪವಾಗಿ ನಾವು ಕಟ್ ಮಾಡ್ಕೋಬೇಕು. ಮಾಮೂಲಿ ಈರುಳ್ಳಿ ಮಾಮೂಲಿ ಉಪ್ಪಿಟ್ಟಿಗೆ ಸಣ್ಣ ಸಣ್ಣದಾಗಿ ಮಾಡ್ಕೋತೀವಲ್ಲ, ಆ ರೀತಿ ಕತ್ತರಿಸ್ಕೋಬಾರ್ದು. ಸ್ವಲ್ಪ ಈ ರೀತಿ ದಪ್ಪ ದಪ್ಪ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಖಾರಕ್ಕೆ ಅನುಗುಣವಾಗಿ ಒಣಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕರಿಬೇವು ಈ ರೀತಿ ಹೆಚ್ಚಿ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ನಾಲ್ಕು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಹುಳಿ ಟೊಮೆಟೊ ಎರಡು. ಇಲ್ಲಿ ನಾನು ನಿಂಬೆಹಣ್ಣು ಹಿಂಡ್ತಾ ಇಲ್ಲ, ಹುಣಸೆ ಹುಳಿ ಹಾಕ್ತಾ ಇದ್ದೀನಿ. ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಇದು ಒಗ್ಗರಣೆಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಡಿಗೆ ಅರಿಶಿನ. ಮತ್ತು ಇಲ್ಲಿ ಇದೇನು ಗೊತ್ತಾ, ಬಟಾಣಿ, ಒಣ ಬಟಾಣಿಯನ್ನು ತಂದಿದ್ದೆ ಅವತ್ತು. ಅದನ್ನು ನಾಲ್ಕು ವಿಷಲ್ ಕೂಗ್ಸಿಟ್ಕೊಂಡಿದ್ದೀನಿ, ಚೆನ್ನಾಗಿ ಬೆಂದಿದೆ. ಅದರ ನೀರು ಸಹ ಇಟ್ಕೊಂಡಿದ್ದೀನಿ. ಮತ್ತು ಇಂಗು, ಪುಡಿ ಇಂಗು, ಮಾಡೋದಕ್ಕೆ ಪರಿಶುದ್ಧವಾದ ಎಣ್ಣೆ. ಇದಿಷ್ಟನ್ನು ಉಪಯೋಗಿಸಿ ಈ ವಿಶೇಷವಾದ ಒಂದು ಉಪ್ಪಿಟ್ಟನ್ನು ಮಾಡೋಣ. ಮತ್ತೊಂದು ಇಂಗ್ರೀಡಿಯೆಂಟ್ಸ್ ಏನಂದರೆ ಬೆಲ್ಲ ಹಾಕಬೇಕು ಇದಕ್ಕೆ. ನಿಮಗಿಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಬೆಲ್ಲವನ್ನು ಹಾಕ್ತೀನಿ, ನಿಮಗೆ ಹಾಕಬೇಕಾದ್ರೆ ತೋರಿಸ್ತೀನಿ. ಈಗ ಮಾಡೋ ವಿಧಾನ ನೋಡೋಣ ಬನ್ನಿ. ಸ್ನೇಹಿತರೆ, ನಾವು ಉಪ್ಪಿಟ್ಟು ಮಾಡೋಕ್ಕೆ ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆ ಒಳಗಡೆ ಒಂದು ನಾಲ್ಕು ಸ್ಪೂನಷ್ಟು ಪರಿಶುದ್ಧವಾದ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಹೆಚ್ಚಿಗೆ ಇದ್ರೇ ಉಪ್ಪಿಟ್ಟು, ಚಿತ್ರಾನ್ನ, ಬಾತ್ಗಳಿಗೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ತುಪ್ಪವನ್ನು ರವೆಗೆ ಮಾತ್ರ ಹಾಕ್ಕೊಂಡಿರೋದು ಹುರಿಯೋಕ್ಕೆ, ಇಲ್ಲಿ ತುಪ್ಪವನ್ನು ಬಳಸ್ತಾ ಇಲ್ಲ. ಸ್ನೇಹಿತರೆ, ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಲಿ. ಸ್ನೇಹಿತರೆ ನೋಡಿ, ಚಿಟಪಟ ಅಂತ ಸಿಡಿತಾ ಇದೆ. ಈ ಸಮಯದಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಅದನ್ನು ಹಾಕ್ತೀನಿ, ಬಾಡಿಸ್ಕೊಂಬಿಡೋಣ. ನೋಡಿ, ಎಲ್ಲ ಬಾಡು ಬಂದಿದೆ. ಈಗ ಈರುಳ್ಳಿ, ಕರಿಬೇವು, ಹ ಮೆಣಸಿನ್ಕಾಯಿ ಇದಿಷ್ಟು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಈರುಳ್ಳಿ ಎಲ್ಲ ಬಾಡು ಬಂದಿದೆ. ಈಗ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಹುಳಿ ಟೊಮೆಟೊ ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಅಡಿಗೆ ಅರಿಶಿನ ಇದೆರಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ಈಗಲೇ ಏನು ಮಾಡ್ತಾ ಇದ್ದೀನಿ ಅಂದರೆ ನಾನು ಪುಡಿ ಹುಂಗು ಇಂಗು. ನೋಡಿ ಸ್ನೇಹಿತರೆ, ಉಪ್ಪು ಹಾಕಿದ್ಮೇಲಂತೂ ಎಲ್ಲ ಬೆಂದು ಬಂದಿದೆ. ಈಗ ನಾನೇನು ಮಾಡ್ತೀನಿ ಅಂತಂದರೆ ಹುಣಸೆ ಹುಳಿ ಇದನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಎಷ್ಟು ಬೇಕೋ ನಮ್ಮ ಮನೆಗೆ ಅನುಗುಣವಾಗಿ ನಾನು ತಗೊಂಡಿದ್ದೆ ಅಷ್ಟನ್ನು ಹಾಕ್ಕೋತಾ ಇದ್ದೀನಿ. ಮತ್ತು ಬೆಲ್ಲ ಸಣ್ಣ ತುಂಡು ಇದು ಹಾಕಿದ್ರೇ ಇದು ತುಂಬ ಚೆನ್ನಾಗಾಗತ್ತೆ. ಇದು ಒಂದು ಕುದಿ ಬರಲಿ ಈಗ ಎಲ್ಲ. ನೋಡಿ ಸ್ನೇಹಿತರೆ, ಕುದಿ ಬರ್ತಾ ಇದೆ. ಈಗ ನಾನು ಬೇಯಿಸಿಟ್ಕೊಂಡಿರ್ತಕ್ಕಂಥ ಬಟಾಣಿಯನ್ನು ಹಾಕ್ತೀನಿ. ಒಣ ಬಟಾಣಿ ನಾನು ಇದೇ ಫಸ್ಟು ಉಪಯೋಗಿಸ್ತಾ ಇರೋದು. ಸ್ನೇಹಿತರೆ ನೋಡಿ, ಕುದೀತಾ ಇದೆ. ನಾನು ಹುಳಿ, ಉಪ್ಪು, ಖಾರ ಎಲ್ಲ ಸಹಿ ಸರಿ ಇದೆಯಾ ಅಂತ ನೋಡಿದೆ, ಕರೆಕ್ಟಾಗಿದೆ. ನೀವು ಒಮ್ಮೆ ಈ ರೀತಿ ಮಾಡ್ಕೊಳ್ಳಿ. ಹುಣಸೆ ಹುಳಿ ಹಾಕ್ಕೊಂಡು ಮಾಮೂಲಿ ಉಪ್ಪಿಟ್ಟನ್ನ ಏನು ತರಕಾರಿ ಬೇಕಾದರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇಲ್ಲಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಹೆಚ್ಚಿಟ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ನಾನಿಲ್ಲಿ ತೆಂಗಿನಕಾಯಿ ಉಪಯೋಗಿಸ್ತಿಲ್ಲ, ತೆಂಗಿನಕಾಯಿ ಉಪಯೋಗಿಸೋರು ಧಾರಾಳವಾಗಿ ಉಪಯೋಗಿಸ್ಕೋಬೋದು. ಈಗ ನಾನು ಸ್ಟೌವನ್ನು ಕಡಿಮೆ ಮಾಡಿಕೊಂಡು ಈ ಹುರಿದಿಟ್ಕೊಂಡಿರ್ತಕ್ಕಂಥ ರವೆಯನ್ನು ಬಿಡ್ತೀನಿ, ಇಲ್ಲಾಂದರೆ ಮುಖಕ್ಕೆ ಹಾರಿಬಿಡುತ್ತೆ. ಅದೊಂದು ಹುಷಾರಾಗಿ ಗಮನದಲ್ಲಿಟ್ಕೊಳ್ಳಿ. ನೋಡಿ ಸ್ನೇಹಿತರೆ, ಸ್ಟೌ ಲೋ ಫ್ಲೇಮಲ್ಲೇ ಇರಬೇಕು, ಹೈ ಫ್ಲೇಮಲ್ಲಿ ಇಡಬೇಡಿ. ನಾವು ಈಗ ಮಿಕ್ಸ್ ಮಾಡ್ಕೋತಾ ಇದ್ದರೆ ರವೆ ಅರಳುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಒಮ್ಮೆ ಟ್ರೈ ಮಾಡಿದೆ. ಕಡಲೆಕಾಯಿ ಬೀಜ ಬೇಕಾದರೂ ಹಾಕ್ಕೊಳ್ಳಿ ನೀವು, ಗೋಡಂಬಿ ಬೇಕಾದರೂ ಹಾಕ್ಕೊಳ್ಳಿ, ಅದ್ಭುತವಾಗಿ ಬರುತ್ತೆ. ಸ್ನೇಹಿತರೆ, ಈಗ ಒಂದು ಪಾತ್ರೆ, ಆ ಪಾತ್ರೆಯನ್ನು ಮುಚ್ಚಿ ಈ ಚಂಬಲಿ ನೀರು ತುಂಬಿ ದಮ್ ಕಟ್ಟಿದ್ದೀನಿ. ಸ್ಟೌವನ್ನು ಆಫ್ ಮಾಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಹೀಗೆ ದಮ್ಮಲ್ಲಿರಲಿ, ನಂತರ ತೆಗೆದು ನಿಮಗೆ ನಾನು ತೋರಿಸ್ತೀನಿ.
ಸ್ನೇಹಿತರೆ, ಒಂದು ಹತ್ತು ನಿಮಿಷ ಆಗಿದೆ. ಈಗ ನಾನು ಈ ನೀರನ್ನ ತೆಗಿತಾ ಇದ್ದೀನಿ, ನೀರಿನ ಚಂಬನ್ನು. ಈಗ ನಿಮಗೆ ತೆಗೆದು ತೋರಿಸ್ತೀನಿ ನೋಡಿ. ಆಹಾ ಹಾ, ಏನು ಘಮ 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 ಅಂತ ಇದೆ ಹುಣಸೆ ಹುಳಿ ಪರಿಮಳ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಾನು ತಿಂಡಿ ತಿನ್ನೋ ಕೂತ್ಕೊಂಡಿದ್ದೀನಿ ನೋಡಿ. ದಪ್ಪ ದಪ್ಪದಾಗಿ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡ್ರೆ ಹೆಚ್ಚು ಹಾಕೋ, ಇದಕ್ಕೆ ಸಣ್ಣ ಈರುಳ್ಳಿ ಹಾಕೋಬೇಕು. ಆ್ಯಕ್ಚುಲಿ ನನ್ನ ಹತ್ರ ಸಣ್ಣ ಈರುಳ್ಳಿ ಇರಲಿಲ್ಲ, ನಾನು ಮಾಮೂಲಿ ಈರುಳ್ಳಿನಲ್ಲೇ ಸಣ್ಣ ಸಣ್ಣದನ್ನು ಆರಿಸಿ ದಪ್ಪ ದಪ್ಪಕ್ಕೆ ಹೆಚ್ಚಿ ಈಗ ಹಾಕ್ಕೊಂಡೆ. ಇದು ತುಂಬ ಚೆನ್ನಾಗಿರುತ್ತೆ. ನಾನೊಂದ್ಸರಿ ಸಣ್ಣ ಈರುಳ್ಳಿ ತಂದು ಸಹ ಮಾಡಿ ತೋರಿಸ್ತೀನಿ, ಅದನ್ನು ಯಾವ ರೀತಿ ಹೆಚ್ಕೋಬೇಕು ಹೇಗೆ ಅಂತ. ಅದ್ಭುತವಾಗಿರುತ್ತೆ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಸೂಪರ್, ಬಾಯಿಗಿಟ್ರಂತೂ ಅಮೃತ ಒಳಗೆ ಹೊಟ್ಟೋಗುತ್ತೆ ಹಂಗೇನೆ. ತುಂಬ ಚೆನ್ನಾಗಿದೆ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಪ್ರೋತ್ಸಾಹ ಬೆಂಬಲವನ್ನು ನನಗೆ ಕೊಡಬೇಕು ಅಂತ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ. ತುಂಬ ಚೆನ್ನಾಗಿದೆ ರೀ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಸೂಪರ್ ಆಗಿದೆ.